ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನು ಬಯಸ್ತೇನೆ. ನಾವು ಹಿಂದಿನ ತರಗತಿಯಲ್ಲಿ ಕರ್ನಾಟಕ ರಾಜ್ಯ ಯಾವ ರೀತಿಯಾಗಿ ರಚನೆ ಆಯಿತು, ಹಾಗೆ ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ ಏನಿದೆ, ಅಲ್ಲಿರುವಂತಹ ಒಂದು ಸ್ಥಾನಮಾನಗಳ ವಿಸ್ತೀರ್ಣದ ಬಗ್ಗೆ ನೋಡ್ತಾ ಬಂದ್ವಿ. ನೆರೆ ರಾಜ್ಯಗಳು ಯಾವ ರೀತಿಯಾಗಿ ಪಕ್ಕದಲ್ಲಿ ಇರುವಂಥದ್ದು ಅದೆಲ್ಲವನ್ನ ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ವಿ. ಇನ್ನು ಈ ತರಗತಿಯಲ್ಲಿ ಕರ್ನಾಟಕದ ಪ್ರಾಕೃತಿಕ ಒಂದು ಲಕ್ಷಣಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಬರ್ತೇವೆ. ಪ್ರಾಕೃತಿಕವಾಗಿ ಯಾವ ವಿಭಾಗಗಳು ಎಷ್ಟು ರಚನೆಯಾಗಿದೆ ಕರ್ನಾಟಕದಲ್ಲಿ, ಹಾಗೆ ರಾಜ್ಯದ ಪ್ರಮುಖ ಬೆಟ್ಟಗಳು ಮತ್ತು ಶಿಖರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಬರುವಂಥದ್ದು. ಇದು ಪ್ರಾಕೃತಿಕ ಲಕ್ಷಣಗಳ ಬಗ್ಗೆ ಇವತ್ತಿನ ಒಂದು ತರಗತಿಯಲ್ಲಿ ನೋಡ್ತಾ ಬರ್ತೇವೆ. ಪ್ರಾಕೃತಿಕ ಲಕ್ಷಣಗಳು ಅಂತ ಬಂದಾಗ ನಾವು ನಾಲ್ಕು ಮೂರು ರೀತಿಯಾಗಿ ವಿಂಗಡಣೆಯನ್ನ ಮಾಡ್ತೇವೆ. ಒಂದು ಕರಾವಳಿ ಮೈದಾನ, ಮಲೆನಾಡು ಹಾಗೂ ಮೈದಾನ ಪ್ರದೇಶ ಅನ್ನುವಂಥದ್ದು. ಇಲ್ಲಿ ಕರಾವಳಿ ಪ್ರದೇಶ ಅಂತ ಬಂದಾಗ ಇಲ್ಲಿ ಈ ಒಂದು ಅರಬ್ಬಿ ಸಮುದ್ರದ ತೀರ ಪ್ರದೇಶಗಳನ್ನ, ಅರಬ್ಬಿ ಸಮುದ್ರ ಕರಾವಳಿ ಭಾಗ ಅನ್ನುವಂಥದ್ದು ನಾವು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಅನ್ನ ಒಳಗೊಂಡಿರುವಂಥದ್ದು ಕರ್ನಾಟಕ. ಈ ಭಾಗಗಳನ್ನು ನಾವು ಕರಾವಳಿ ಪ್ರದೇಶ ಪ್ರಮುಖವಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಉಡುಪಿ ಜಿಲ್ಲೆಗಳು ಈ ಪ್ರಮುಖವಾಗಿ ಕರಾವಳಿ ಪ್ರದೇಶಗಳನ್ನ ಒಳಗೊಂಡಿರುವಂಥದ್ದು ಒಳಗೊಂಡಿರುವಂಥದ್ದು ನಾವು ನೋಡ್ತಾ ಬರ್ತೇವೆ. ಮೂರು ಜಿಲ್ಲೆಗಳು ಪ್ರಮುಖವಾಗಿ ಈ ಒಂದು ಕರಾವಳಿ ಪ್ರದೇಶದಲ್ಲಿ ಜಿಲ್ಲೆಗಳಾಗಿ ನೋಡ್ತಾ ಬರ್ತೇವೆ. ಮಲೆನಾಡು ಪ್ರದೇಶದಲ್ಲೂ ಅಷ್ಟೇ ಸಾಕಷ್ಟು ಜಿಲ್ಲೆಗಳಿದೆ, ಅದರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಏನೇನು ಬೆಳೀತಾರೆ ಅಲ್ಲಿ, ಮಲೆನಾಡು ಪ್ರದೇಶ ಅನ್ನುವಂಥದ್ದು ಯಾಕೆ ಕರಿತೇವೆ. ಇನ್ನು ಉತ್ತರ ಮೈದಾನವನ್ನ ನಾವು ಕಪ್ಪು ಮಣ್ಣಿನಿಂದ ಹೆಚ್ಚಾಗಿ ಕೂಡಿರ್ತೇವೆ, ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ದಕ್ಷಿಣ ಮೈದಾನದಲ್ಲಿ ಬರುವಂತಹ ಜಿಲ್ಲೆಗಳು ಏನೇನಿದೆ, ಅಲ್ಲಿ ಬರುವಂತಹ ಶಿಖರಗಳು ಏನೇನಿದೆ, ಬೆಟ್ಟಗಳೇನಿದೆ, ಎಲ್ಲವನ್ನ ಇವತ್ತಿನ ಒಂದು ತರಗತಿಯಲ್ಲಿ ಚರ್ಚೆ ಮಾಡುವಂಥದ್ದು. ಮೊದಲನೇದಾಗಿ ಕರಾವಳಿ ಮೈದಾನ ನಾನು ತೋರಿಸ್ತೇನೆ ನಿಮಗೆ. ಕರಾವಳಿ ಮೈದಾನ ಅನ್ನುವಂಥದ್ದು ನಮ್ಮ ಮಂಗಳೂರಿನಿಂದ, ಇಲ್ಲಿ ನೀವು ಗಮನಿಸಿರುವುದು ಮ್ಯಾಪಲ್ಲಿ, ಸಾರಿ ಸಾರಿ ಚಂದ ಬಿಡಿಸ್ಬಿಡೋಣ. ಮ್ಯಾಪಲ್ಲಿ ತೋರಿಸ್ಬಿಡ್ತೀನಿ. ಹಾ, ಇಲ್ಲಿ ಉತ್ತರ ಕನ್ನಡದ ಇನ್ನು ದಕ್ಷಿಣ ಕನ್ನಡ, ಇಲ್ಲಿ ಕಾರವಾರದಿಂದ ಇಲ್ಲಿ ಕೆಳಗೆ ದಕ್ಷಿಣ ಕನ್ನಡದ ಮಂಗಳೂರುವರೆಗೂ ಮಂಗಳೂರುವರೆಗೂ ಕೂಡ ಒಂದು ನಾವು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ಪ್ರದೇಶವನ್ನ ನಾವು ಕಾಣ್ತಾ ಬರ್ತೇವೆ. ಕೆಲ ಕರಾವಳಿ ಪ್ರದೇಶವನ್ನ ಕಾಣ್ತಾ ಬರುವಂಥದ್ದು. ಅಷ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ಪ್ರದೇಶವನ್ನ ಕಾಣ್ತೇವೆ ಅನ್ನುವಂಥದ್ದು ಹೇಳ್ತೇವೆ. ಇದು ಎಷ್ಟು ಅಗಲವಾಗಿದೆ? ಹನ್ನೆರಡರಿಂದ ಹನ್ನೆರಡರಿಂದ ಅರವತ್ತ ನಾಲ್ಕು ಕಿಲೋಮೀಟರ್ ಅಗಲವಾಗಿರುವಂಥದ್ದು. ಅಂದರೆ ಉದ್ದ ಅನ್ನುವಂಥದ್ದು ನಾವು ಹೀಗೆ ಉದ್ದ ನೋಡಿದ್ರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದ ಇರುವಂಥದ್ದು. ಅಗಲ ಅಂತ ಬಂದಾಗ ಹನ್ನೆರಡರಿಂದ ಅರವತ್ತ ನಾಲ್ಕು. ಹನ್ನೆರಡು ಅಂದರೆ ಕೆಲವು ಭಾಗದಲ್ಲಿ ಕರಾವಳಿ ಪ್ರದೇಶ ಹೀಗೆ ಹೀಗೆ ಬರ್ತಾ ಬರುತ್ತೆ. ಇಲ್ಲಿ ಹನ್ನೆರಡು ಕಿಲೋಮೀಟರ್, ಕೆಲವು ಬಾರಿ ಜಾಸ್ತಿಯಾಗಿ ಹಬ್ಕೊಂಡಿದೆ, ಅದು ಅರವತ್ನಾಲ್ಕು. ಈ ಭಾಗದಲ್ಲಿ ಈ ರೀತಿಯಾಗಿ ನಾವು ನೋಡ್ತಾ ಬರುವಂಥದ್ದು. ಇದು ಸಮುದ್ರ ಮಟ್ಟದಿಂದ ಇಲ್ಲಿ ಬರುವಂಥದ್ದು ಅರಬ್ಬಿ ಸಮುದ್ರ. ನಮ್ಮ ಅರಬ್ಬಿ ಸಮುದ್ರ ತೆಳಮಟ್ಟದಲ್ಲಿರುತ್ತೆ, ಭೂಭಾಗ ಮೇಲಿರುತ್ತೆ. ಅದು ಎಷ್ಟು ಸಮುದ್ರ ಮಟ್ಟದಿಂದ ಎಷ್ಟು ಹೈಟಲ್ಲಿ ನಮ್ಮ ಭೂಭಾಗ ಇದೆ ಅನ್ನುವಂಥದ್ದು ಇನ್ನೂರು ಮೀಟರ್ ಇನ್ನೂರು ಮೀಟರ್ ಅಷ್ಟು ಎತ್ತರ ಹೈಟಲ್ಲಿ ಇರುವಂಥದ್ದು. ನಮ್ಮ ಒಂದು ಈ ಒಂದು ಜಿಲ್ಲೆಗಳು, ಪ್ರಮುಖ ಜಿಲ್ಲೆಗಳು ಅಂತ ನಾನು ಹೇಳದ್ನಲ್ಲ, ಉಡುಪಿ, ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳು ಇವು ಕಂಡು ಬರುವಂಥದ್ದು. ಈ ಭೂಭಾಗ ಈ ಭಾಗ ಭೂಭಾಗ ಅನ್ನುವಂಥದ್ದು ಇನ್ನೂರು ಮೀಟರ್ ಹೈಟರಲ್ಲಿ ಇರುವಂಥದ್ದು. ಈ ತೀರಗಳು, ಕೆಲವು ತೀರಗಳು ಬರುತ್ತಂತ. ಈ ನಾವು ಕರಾವಳಿ ತೀರಗಳನ್ನ ಕೆನರಾ ಅಥವಾ ಕರಾವ ಕರ್ನಾಟಕ ಕರಾವಳಿ ಪ್ರದೇಶ ಅಂತಲೂ ನಾವು ಅದನ್ನ ಕರೆಯುವಂಥದ್ದು. ಇವುಗಳು ಕಡಲ ಕೊರೆತದಿಂದ ರಚಿತವಾಗಿರುವಂಥದ್ದು. ಹಾಗೂ ಕೆಲವು ನದಿಗಳು ಕೂಡ ಇಲ್ಲಿ ಬಂದು ಸೇರುವಂಥದ್ದು, ಕೆಲವು ನದಿಗಳು ಕೂಡ ಈ ಭಾಗದಲ್ಲಿ ಸೇರ್ತಾ ಇರುವಂಥದ್ದು ನಾವು ಗಮನಿಸ್ತಾ ಬರ್ತೀವಿ. ಕೆಲವು ನದಿಗಳು ಈ ಭಾಗದಲ್ಲಿ ಬಂದು ಸೇರುತ್ತವೆ, ಆ ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ಕರಾವಳಿ ಪ್ರದೇಶದಲ್ಲಿ. ಇಲ್ಲಿ ಆ ಕೆನರಾ ತೀರಕ್ಕೆ ಸಂಬಂಧಪಟ್ಟ ಹಾಗೆ ಈ ಇಲ್ಲಿ ಸಾಕಷ್ಟು ಬಂದರುಗಳನ್ನ ನಾವು ಗಮನಿಸ್ತೇವೆ. ಇಲ್ಲಿ ಬಂದರುಗಳನ್ನ ವಿಶೇಷವಾಗಿ ಇಲ್ಲಿ ಕಾರವಾರ ಬಂದರು, ಇಲ್ಲಿ ಮಂಗಳೂರು ಬಂದರು, ಬಹಳ ಬಂದರು ಮಂಗಳೂರು ಬಂದರು. ವಿಶೇಷವಾಗಿ ಎರಡು ಬಂದರುಗಳನ್ನು ನಾವು ಗಮನಿಸಬೇಕಾಗತ್ತೆ. ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ತೇನೆ ನಿಮಗೆ. ನವಮಂಗಳೂರು ಬಂದರು, ಭಟ್ಕಳ ಬಂದರು, ಮಲ್ಪೆ, ಕಾರವಾರ, ಕುಮಟಾ, ಬೇಲಿಕೇರಿ, ಹೊನ್ನಾವರ ಇವೆಲ್ಲವೂ ಕೂಡ ಒಂದು ಮೀನುಗಾರಿಕೆ ಬಂದರು. ಈ ಸಂದರ್ಭ ಅಂದ್ರೆ ಕರಾವಳಿ ತೀರದಲ್ಲಿ ಅವರ ಪ್ರಮುಖ ಉದ್ಯೋಗ ಅನ್ನುವಂಥದ್ದು ಮೀನುಗಾರಿಕೆಯೇ ಬರುವಂಥದ್ದು ಮೀನುಗಾರಿಕೆಯೇ ಬರುವಂಥದ್ದು. ಹಾಗೆ ಕೆಲವು ಬಂದರುಗಳಲ್ಲಿ ಏನಾಗುತ್ತೆ ಅಂದ್ರೆ ರಫ್ತು ಮತ್ತು ಆಮದುಗಳು ಹೆಚ್ಚಿನದಾಗಿ ನಡೆಯುತ್ತೆ. ಹಾಗಾಗಿ ಬಂದರುಗಳು ಆ ಸಂದ ಅಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಜೊತೆಗೆ ಪ್ರಮುಖ ಬೀಚ್ಗಳನ್ನು ನೋಡೋದಾದ್ರೆ ಪ್ರೇಕ್ಷಣೀಯ ಸ್ಥಳಗಳು ಪ್ರವಾಸಿಗರನ್ನ ಆಕರ್ಷಿಸುವುದು ಕೆಲವು ಬೀಚ್ಗಳು ಕಂಡು ಬರುತ್ತೆ. ಅಲ್ಲಿ ಪ್ರಮುಖವಾಗಿ ಸೋಮೇಶ್ವರ, ಉಳ್ಳಾಳ, ಪೆಳಂಬೂರು, ಉಡುಪಿ ಸಮೀಪದ ಮಲ್ಪೆ ಬಂದರು, ಕಾರವಾರ, ಹೊನ್ನಾವರ, ಮುರುಡೇಶ್ವರ, ಮರವಂತೆ, ಗೋಕರ್ಣ ಬೀಚ್ ಇವೆಲ್ಲವೂ ಕೂಡ ಒಂದು ಪ್ರೇಕ್ಷಣೀಯ ಸ್ಥಳಗಳ ಪ್ರವಾಸಿಗರನ್ನ ಆಕರ್ಷಿಸಲು ಒಂದು ಬೀಚ್ಗಳು ರಚನೆ ಆಗಿರುವಂಥದ್ದು. ಇಲ್ಲಿ ಮೀನುಗಾರಿಕೆ ಬಂದರು ಅಂತ ಬಂದಾಗ ಕಾರವಾರ, ಕುಮಟಾ, ಭಟ್ಕಳ, ಮಲ್ಪೆ, ಹೊನ್ನಾವರ ಇವು ಮೀನುಗಾರಿಕೆ ಬಂದರುಗಳಿಗೆ ಫೇಮಸ್ ಆಗಿದೆ. ನಾವು ಇನ್ನು ಪ್ರೇಕ್ಷಣೀಯ ಸ್ಥಳಗಳಾಗಿ ಬಂದ ಬೀಚ್ಗಳನ್ನು ನೋಡೋದಾದ್ರೆ ಪೆಣಂಬೂರು, ಉಳ್ಳಾಳ, ಗೋಕರ್ಣ, ಮರವಂತೆ, ಮುರುಡೇಶ್ವರ ಇವೆಲ್ಲವೂ ಕೂಡ ಬೀಚ್ಗಳಾಗಿ ಬಂದಿರುವಂಥದ್ದು ಆ ಸ್ಥಳ ಆ ಸ್ಥಳಗಳಲ್ಲಿ. ಹಾಗೆ ಅನೇಕ ಸಣ್ಣ ಸಣ್ಣ ದ್ವೀಪಗಳನ್ನು ಕೂಡ ನಾವು ಕಾಣ್ತೇವೆ. ದ್ವೀಪ ಅಂದ್ರೆ ಭೂಭಾಗ, ಸಮುದ್ರದ ಮಗ್ ಮಧ್ಯ ಏನು ಒಂದು ಭೂಭಾಗ ರಚನೆ ಇರುವಂಥದ್ದು, ಆ ಅದನ್ನ ನಾವು ದ್ವೀಪ ಅಂತ ಕರೆಯುವಂಥದ್ದು. ಇಲ್ಲಿ ಸೆಂಟ್ ಮೇರೀಸ್ ದ್ವೀಪ, ಮಲ್ಪೆ ಬಂದರಿಗೆ ಹಂತ ಹತ್ತಿರದಲ್ಲಿ ಒಂದು ಸೆಂಟ್ ಮೇರೀಸ್ ದ್ವೀಪ ಅಂತ ಕ ಇರುವಂಥದ್ದು. ಕೊಕೊನಟ್ ದ್ವೀಪ ಅನ್ನುವಂಥದ್ದು ಕೂಡ ನಾವು ಅದನ್ನ ಕರಿತೇವೆ. ಇದು ಕಾರವಾರದ ಸಮೀಪ ಒಂದಿದೆ ಅಂಜ ದ್ವೀಪ ಅನ್ನುವಂಥದ್ದು, ದೇವಗಡ, ಕಾಂಚಿಗುಡ್ಡ ದ್ವೀಪ. ಬಹಳ ಮುಖ್ಯವಾಗಿ ನಾವು ಇನ್ನೊಂದು ದ್ವೀಪವನ್ನು ನೋಡ್ತೇವೆ, ನೇತ್ರಾಣಿ ದ್ವೀಪ. ಮುರುಡೇಶ್ವರ ಬಂದರಿನ ಹತ್ರ ಬರುವಂಥದ್ದು ನೇತ್ರಾಣಿ ದ್ವೀಪ ಇದೆ. ಅದನ್ನ ಪಿಜನ್ ಲ್ಯಾಂಡ್, ಪಿಜನ್ ಐಲ್ಯಾಂಡ್ ಅಂತಾನೂ ಕರಿತೀವಿ, ಪಾರಿವಾಳ ದ್ವೀಪ ಅಂತಾನೂ ಕರಿತೀವಿ, ಪಾರಿವಾಳ ದ್ವೀಪ ಅದನ್ನ ಕರೆಯುವಂಥದ್ದು. ನವಮಂಗಳೂರನ್ನ ನಾವು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೇವೆ. ನವಮಂಗಳೂರು ಅನ್ನ ಭಾರತದ ಹೆಬ್ಬಾಗಿಲು ಅಂತ ಯಾವುದನ್ನ ಕರಿತೇವೆ ಅನ್ನುವಂಥದ್ದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಕಾಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ, ಇಲ್ಲಿ ಪಾರಿವಾಳ ಬಂದರು ಅಂತ ನಾವು ಮುರುಡೇಶ್ವರ ಸಮೀಪ ಇರುವಂತಹ ನೇತ್ರಾಣಿ ದ್ವೀಪವನ್ನು ಕರಿತೇವೆ. ಸ್ಕೂಬ್ ಡೈವಿಂಗ್ಸ್ ಎಲ್ಲ ಈ ಹೆಚ್ಚಿನದಾಗಿ ಪ್ರವಾಸಿಗರನ್ನ ಆಕ್ಷ ಆಕರ್ಷಣೆ ಮಾಡಲು ಈ ದ್ವೀಪಗಳು ಹೆಚ್ಚಿನದಾಗಿ ಗಮನ ಹರಿಸ್ತಾ ಇದ್ದಾವೆ. ಅದನ್ನ ಕೂಡ ನಾವು ನೋಡ್ಬೇಕಾಗುತ್ತೆ. ಇನ್ನು ಎರಡನೇ ವಿಭಾಗಕ್ಕೆ ಬಂದಾಗ ಮಲೆನಾಡು ಪ್ರದೇಶ. ಮಲೆನಾಡು ಪ್ರದೇಶ ಯಾಕೆ ಏನು ಅನ್ನುವಂಥದ್ದು ನೋಡೋದಾದ್ರೆ, ಮಲೆನಾಡು ಪ್ರದೇಶವನ್ನ ನಾವು ಪಶ್ಚಿಮ ಘಟ್ಟಗಳನ್ನೇ ನಾವು ಹೆಚ್ಚಿನದಾಗಿ ಅಲ್ಲಿ ಹಬ್ಕೊಂಡೋದ್ರಿಂದ, ಹೆಚ್ಚಿನದಾಗಿ ಅಲ್ಲೇ ಪಶ್ಚಿಮ ಘಟ್ಟಗಳನ್ನ ನೋಡೋದ್ರಿಂದ ನಾವು ಅವುಗಳನ್ನ ಮಲೆನಾಡು ಪ್ರದೇಶ ಅಂತಾನೂ ನಾವು ಕರೆಯುವಂಥದ್ದು. ಈ ಮಲೆನಾಡು ಪ್ರದೇಶವನ್ನ ಉದ್ದವನ್ನು ಗಮನಿಸೋದಾದ್ರೆ ನಾವು ಪೂರ್ತಿ ಭಾಗ ನಿಮಗೆ ನಾನು ತೋರಿಸ್ತೇನೆ ಹಿಂದಿನ ಸ್ಲೈಡಲ್ಲಿ. ಈ ಮಲೆನಾಡು ಪ್ರದೇಶದಲ್ಲಿ ಈ ಭಾಗದಲ್ಲಿ ಪೂರ್ತಿಯಾದ ಭಾಗದಲ್ಲಿ ಸಹ್ಯಾದ್ರಿ ಪರ್ವತ ಶ್ರೇಣಿಗಳನ್ನು ಗಮನಿಸ್ತೇವೆ. ಈ ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ಸುಮಾರು ಆರುನೂರ ಐವತ್ತು ಕಿಲೋಮೀಟರ್ನಷ್ಟು ಉದ್ದವಾಗಿರುವಂಥದ್ದು, ಹಾಗೆ ಐ ಐವತ್ತರಿಂದ ಎಪ್ಪತ್ತಾರು ಕಿಲೋಮೀಟರ್ನಷ್ಟು ಅಗಲವಾಗಿರುವಂಥದ್ದು. ಇನ್ನು ಸಮಿ ಸಮುದ್ರ ಮಟ್ಟಕ್ಕಿಂತ ಸಮುದ್ರ ಇಲ್ಲಿದ್ರೆ, ಅರಬ್ಬಿ ಸಮುದ್ರ ಇದ್ರೆ ಈ ಸಮುದ್ರ ಮಟ್ಟಕ್ಕಿಂತ ಎತ್ತರದಲ್ಲಿ ಎಷ್ಟಿದೆ ಅಂದರೆ ಒಂಬೈನೂರರಿಂದ ನೂರ ಐವ ಸಾವಿರದ ಐನೂರು ಮೀಟರಷ್ಟು ಎತ್ತರ ಇರುವಂಥದ್ದು ಈ ಒಂದು ಸಹ್ಯಾದ್ರಿ ಬೆಟ್ಟಗಳು. ಇವುಗಳು ಏನ್ ಮಾಡುತ್ತೆ ಅಂದ್ರೆ ಅರಬ್ಬಿ ಸಮುದ್ರದಿಂದ ಬರುವಂತಹ ಒಂದು ಮಾರುತಗಳನ್ನ ತಡೆದು ಮಾರುತಗಳನ್ನ ತಡೆದು ಒಂದು ಮಳೆಯನ್ನ ಸುರಿಸುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ನೈಋತ್ಯ ಮಾನ್ಸೂನ್ ಮಾರುತಗಳನ್ನ ತೆಗೆದು ಮಳೆಗಾಲದಲ್ಲಿ ಒಂದು ಮಳೆಯನ್ನ ಸುರಿಸುವಂತಹ ಪ್ರಕ್ರಿಯೆಯನ್ನು ಈ ಕಾಡುಗಳು ಮಾಡುತ್ತೆ. ಹಾಗಾಗಿ ಇವುಗಳನ್ನ ನಾವು ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ಹೆಚ್ಚಿನದಾಗಿ ಕಂಡು ಬರುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೇವೆ. ಇಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ಶಿಖರಗಳನ್ನ ನೋಡೋದಾದ್ರೆ ನಾವು ಮುಳ್ಳಯ್ಯನಗಿರಿ, ಕುದುರೆಮುಖ, ಕಲ್ಲತ್ತಗಿರಿ, ರುದ್ರಗಿರಿ ಹಾಗೂ ದೇವಿರಮ್ಮನ ಬೆಟ್ಟಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವನ್ನ ಕಂಡು ಬರುತ್ತೆ. ಬಲ್ಲಾಳದುರ್ಗ, ಮೆತ್ತಿಗುಡ್ಡ, ಪುಷ್ಪಗಿರಿ, ಕೊಡಚಾದ್ರಿ ಬೆಟ್ಟಗಳು ಉನ್ನತ ಶಿಖರದಲ್ಲಿ ಇರುವಂಥದ್ದು. ಇಲ್ಲಿ ಅತಿ ಎತ್ತರದ ಒಂದು ಶಿಖರ ಅಂತ ಬಂದಾಗ ಮುಳ್ಳಯ್ಯನಗಿರಿ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು. ಇದು ಹತ್ತೊಂಬತ್ತು ನೂರ ಹದಿಮೂರು ಮೀಟರ್ ಎತ್ತರವನ್ನ ಹೊಂದಿರುವಂಥದ್ದು ನಾವು ಕಂಡುಬರುತ್ತೆ ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಹಾಗೆ ಹಲವು ಮಲೆನಾಡು ಪ್ರದೇಶದಲ್ಲಿ ಮಲೆನಾಡು ಪ್ರದೇಶದಲ್ಲಿ ಹಲವಾರು ಜಲಪಾತಗಳನ್ನ ನಾವು ಕೂಡ ಕಾಣ್ತೇವೆ. ಯಾಕೆಂದ್ರೆ ನದಿಗಳಿದೆ, ನದಿಗಳು ಬಂದು ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಆ ಸಂದರ್ಭದಲ್ಲಿ ಕೆಲವು ಮಲೆನಾಡು ಒಂದು ಆ ಭಾಗದಲ್ಲಿ ಗುಡ್ಡ ಬೆಟ್ಟಗಳು ಹೆಚ್ಚಾಗಿರುತ್ತೆ ಮಲೆನಾಡು ಸಂದರ್ಭದಲ್ಲಿ. ಆ ಆ ಜಲಪಾತಗಳು ರಚನೆಯಾಗಿರುವಂಥದ್ದು. ಆ ಜಲಪಾತಗಳನ್ನ ಗಮನಿಸೋದಾದ್ರೆ ಉಂಚಳ್ಳಿ, ಮಾಕೋಡು, ಗೋಕಾಕ್, ಶಿವನ ಸಮುದ್ರ, ಅಬ್ಬಿ ಜಲಪಾತಗಳು ಪ್ರಮುಖವಾಗಿ ಇಲ್ಲಿ ಕಂಡು ಬರುವಂಥದ್ದು. ಇಳಿಜಾರು ಮತ್ತು ಬೆಟ್ಟಗುಡ್ಡಗಳು ಇದ್ದಾಗೆ ಮಾ ಒಂದು ಜಲಪಾತಗಳು ರಚನೆಯಾಗಿರುವಂಥದ್ದು. ಇಲ್ಲಿ ಚಹಾ, ಕಾಫಿ, ರಬ್ಬರ್ ಮತ್ತು ಸಾಂಬಾರು ಬೆಳೆಗಳು ಹೆಚ್ಚಾಗಿ ಬೆಳೆಯಲಾಗುತ್ತೆ. ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಚಿಕ್ಕಮಗಳೂರಿನಲ್ಲಿ ಕಾಫಿ ಹೆಚ್ಚಾಗಿ ಬೆಳೆಯುವುದರಿಂದ ಕಾಫಿ ನಾಡು ಅಂತಲೂ ಫೇಮಸ್ ಇದೆ. ಅದನ್ನ ನಾವು ಕೊಡಗು ಜಿಲ್ಲೆಯನ್ನ ಕಿತ್ತಳೆ ನಾಡು ಅಥವಾ ಕರ್ನಾಟಕದ ಕಾಶ್ಮೀರ ಅಂತಲೂ ನಾವು ಕರಿತೀವಿ. ಯಾಕೆಂದ್ರೆ ಅದು ಸ್ವಲ್ಪ ಕೋಲ್ಡ್ ಇರುವಂತಹ ಏರಿಯಾ ಇರೋದ್ರಿಂದ, ಹಾಗೆ ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೆಯುವುದರಿಂದ ಕಿತ್ತಳೆ ನಾಡು ಅಂತಲೂ ಅದನ್ನ ಕರಿತೇವೆ. ಕರ್ನಾಟಕದ ಕಾಶ್ಮೀರ ಅಂತಲೂ ಕರೆಯುತ್ತೇವೆ. ಇದು ಮಲೆನಾಡು ಪ್ರದೇಶವನ್ನ ಜೈವಿ ಜೈವ ವೈವಿಧ್ಯ ವಲಯ ಅಂತಲೂ ಕೂಡ ನಾವು ಕರಿತೇವೆ. ಕೆಲವು ಈ ಜಿಲ್ಲೆಗಳನ್ನ ನಾವು ನೋಡೋದಾದ್ರೆ ಮಲೆನಾಡು ಪ್ರದೇಶದಲ್ಲಿ ಕೊಡಗು, ಹಾಸನ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆಗಳು ಮಲೆನಾಡು ಪ್ರದೇಶದಲ್ಲಿ ಬರುವಂತಹ ಒಂದು ಜಿಲ್ಲೆಗಳಾಗಿ ಕಂಡುಬರುತ್ತೆ.
ಇಲ್ಲಿ ಪೂರ್ವ ಮೈದಾನ ಮತ್ತು ಪಶ್ಚಿಮ ಮೈದಾನ ಪಶ್ಚಿಮ ಘಟ್ಟಗಳು ಸೇರಬೇಕು ಅಂದ್ರೆ ನಾನಾಗಲೇ ನಿಮಗೆ ತೋರಿಸ್ದೆ. ಕರ್ನಾಟಕದ ಮೇಲ್ಭಾಗದಲ್ಲಿ ನಾವು ಈ ಕರ್ನಾಟಕ ಇದೆ ಅಂದ್ರೆ ಇಲ್ಲಿ ಪೂರ್ವ ಮೈದಾನಗಳು ಪೂರ್ವ ಮೈದಾನಗಳು ಈ ಪೂರ್ವ ಮೈದಾನಗಳು ಪಶ್ಚಿಮ ಘಟ್ಟಗಳನ್ನು ಸೇರಬೇಕು ಅಂದ್ರೆ ಈ ಒಂದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಒಂದಿಷ್ಟು ಘಾಟ್ಗಳನ್ನ ಅಥವಾ ಒಂದು ಬೆಟ್ಟಗಳನ್ನ ದಾಟ್ಕೊ ಹೋಗ್ಬೇಕು ಅಂದ್ರೆ ಆ ಸಂಧಿಯೊಳಗೆ ದಾಟ್ಕೊ ಹೋಗ್ಬೇಕಾಗತ್ತೆ. ಆ ಒಂದು ಘಾಟ್ಗಳನ್ನ ದಾಟುವ ಸಂದರ್ಭದಲ್ಲಿ ಕೆಲವು ನಾಲ್ಕು ಘಾಟಿಗಳನ್ನ ದಾಟಬೇಕಾಗತ್ತೆ. ಕೆಲವು ಯಾವ್ಯಾವ ಊರನ್ನ ದಾಟಬೇಕಾದ್ರೆ ಯಾವ್ಯಾವ ಘಾಟಿಗಳು ಬರುತ್ತೆ ಅನ್ನುವಂಥದ್ದು ನಾವು ಚರ್ಚೆ ಮಾಡ್ಬೇಕಾಗತ್ತೆ. ಮೊದಲನೇದಾಗಿ ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಒಂದು ಸಂಪರ್ಕವನ್ನ ಕಲ್ಪಿಸುವಂತಹ ಘಾಟಿ ಯಾವುದು ಅಂತ ಹೇಳಿದ್ರೆ ಚಾರ್ಮಡಿ ಘಾಟ್. ಚಾರ್ಮಡಿ ಘಾಟ್ ಅನ್ನುವಂಥದ್ದು ಮಗಳೂರು ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಒಂದು ಘಾಟಿಯನ್ನ ಏರ್ಪಾಡು ಮಾಡಿ ಅವೆರಡು ಊರುಗಳ ನಡುವೆ ಒಂದು ಸಂಪರ್ಕವನ್ನ ಕಲ್ಪಿಸಿರುವಂಥದ್ದು. ಇನ್ನು ಹಾಸನ ಸಕಲೇಶ್ಪುರ ಮಂಗಳೂರು ನಡುವೆ ಒಂದು ಕೂಡ ಘಾಟಿ ಬಂದಿದೆ, ಅದನ್ನ ಶಿರಡಿ ಘಾಟ್ ಅಂತಾನೂ ನಾವು ಕರಿತೇವೆ. ಇದು ಇವೆರಡು ನ ಊರುಗಳ ಮಧ್ಯೆ ಒಂದು ಸಂಪರ್ಕವನ್ನ ಕಲ್ಪಿಸಿ ಕಲ್ಪಿಸಿರುವಂಥದ್ದು. ಇನ್ನು ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಆಗುಂಬೆ ಘಾಟ್ ಅನ್ನುವಂಥದ್ದು ಬಂದಿರುವಂಥದ್ದು. ಹುಲಿಕಲ್ ಘಾಟಿ ಅನ್ನುವಂಥದ್ದು ಶಿವಮೊಗ್ಗ ಮತ್ತು ಕುಂದಾಪುರ ಇವೆರಡೂ ನಗರಗಳ ನಡುವೆ ಒಂದು ಘಾಟಿ ಏರ್ಪಟ್ಟಿರುವಂಥದ್ದು. ಯಾಕೆಂದ್ರೆ ಈ ಈ ಒಂದು ಕಾಡುಗಳ ಮಧ್ಯೆ ಅಥವಾ ಈ ಬೆಟ್ಟಗಳ ನಡುವೆ ಒಂದು ರಸ್ತೆ ಮಾರ್ಗವನ್ನು ನಿರ್ಮಿಸ್ಕೋಬೇಕು ಅಂದ್ರೆ ಇಂತಹ ಘಾಟಿಗಳನ್ನ ನಿರ್ಮಿಸ್ಬೇಕಾಗತ್ತೆ. ಈ ಘಾಟ್ಗಳನ್ನ ದಾಟಿಕೊಂಡೇ ನಾವು ಆ ಊರನ್ನ ಸೇರ್ಬೇಕಾಗತ್ತೆ. ಪ್ರಮುಖವಾಗಿ ನಾಲ್ಕು ಘಾಟ್ಗಳನ್ನ ಕರ್ನಾಟಕದಲ್ಲಿ ನಾವು ನೋಡ್ತಾ ಬರುವಂಥದ್ದು. ಇನ್ನು ಮೈದಾನ ಪ್ರದೇಶ ಅಂತ ಬಂದಾಗ ಉತ್ತರ ಮೈದಾನ ಮತ್ತು ದಕ್ಷಿಣ ಮೈದಾನ ಎರಡು ಮೈದಾನಗಳನ್ನ ನಾವು ಕಾಣ್ತಾ ಬರ್ತೇವೆ. ನೋಡಿ, ಮಲೆನಾಡಿನಲ್ಲಿ ಪೂರ್ವ ದಿಕ್ಕಿನಲ್ಲಿ ಮಲೆನಾಡಿನ ಪೂರ್ವ ದಿಕ್ಕಿನಲ್ಲಿ ವಿಶೇಷ ಮೈದಾನವಿದ್ದು ಸುಮ್ ಸರಿ ಸರಾಸರಿ ನಾನೂರ ಐವತ್ತರಿಂದ ಏಳ್ನೂರ ಅರವತ್ತು ಮೀಟರ್ ಒಂದು ಎತ್ತರದಲ್ಲಿ ಈ ಮೈದಾನಗಳನ್ನ ನಾವು ಕಾಣ್ತಾ ಬರ್ತೇವೆ. ಪ್ರಮುಖವಾಗಿ ಈ ಮೈದಾನ ಪ್ರದೇಶದಲ್ಲಿ ನಾವು ಯಾವ ನದಿಗಳನ್ನ ನೋಡ್ತಾ ಬರ್ತೇವೆ ಅಂದ್ರೆ ಕೃಷ್ಣ, ತುಂಗಭದ್ರಾ, ಕಾವೇರಿ ಜಲ ಪ್ರದೇಶ ಪ್ರದೇಶಗಳನ್ನ ನಾವಿಲ್ಲಿ ಕಾಣ್ತೇವೆ.
ಇನ್ನು ಪೂರ್ವ ಕಡೆಗೆ ಸಾಕಷ್ಟು ಇಳಿಜಾರನ್ನ ಹೊಂದಿರುವಂಥದ್ದು. ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆ ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆ ಎತ್ತರ ಪ್ರದೇಶಗಳನ್ನ ನಾವು ಗಮನಿಸ್ತಾ ಬರುವಂಥದ್ದು. ಇದಿಷ್ಟು ಮೈದಾನ ಪ್ರದೇಶಕ್ಕೆ. ಇನ್ನು ಉತ್ತರ ಮೈದಾನ ದಕ್ಷಿಣ ಮೈದಾನಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಉತ್ತರ ಮೈದಾನ ಅನ್ನುವಂಥದ್ದು ಸಾಕಷ್ಟು ಕಪ್ಪು ಮಣ್ಣಿನಿಂದ ಕೂಡಿರುವಂಥದ್ದು. ಕಪ್ಪು ಮಣ್ಣಿನ ನಾಡು ಅಂತಂತಂದ್ರೆ ನಾವು ಕರೆಯುತ್ತೇವೆ ಕಪ್ಪು ಮಣ್ಣು. ಇಲ್ಲಿ ನಾವು ಗಮನಿಸೋದಾದ್ರೆ ಸಮುದ್ರ ಮಟ್ಟದಿಂದ ಸರಾಸರಿ ಮುನ್ನೂರ ಅರವತ್ತೈದರಿಂದ ನಾನೂರು ಮೀಟರ್ ಎತ್ತರವಾಗಿ ಈ ಉತ್ತರ ಮೈದಾನಗಳು ಕಂಡು ಬರುತ್ತೆ. ಅಲ್ಲಲ್ಲಿ ಬೆಟ್ಟಗುಡ್ಡಗಳು ಸಹ ಕಂಡು ಬರುತ್ತೆ. ಅವುಗಳಲ್ಲಿ ನರಗುಂದ ಬೆಟ್ಟ, ಪರಸನಗಡ್ಡ ಗುಡ್ಡ, ಇಳಕಲ್ ಗುಡ್ಡ ಇವೆಲ್ಲವೂ ಕೂಡ ಬೆಟ್ಟಗಳು. ಇದು ಪ್ರಸ್ ಒಂಥರ ಪ್ರಸ್ಥಭೂಮಿಗಳ ರೀತಿಯಲ್ಲಿ ಉತ್ತರ ಮೈದಾನ ಅನ್ನುವಂಥದ್ದು ಪ್ರಸ್ಥಭೂಮಿಯ ರೀತಿಯಲ್ಲಿ ರಚನೆ ಆಗಿರುವಂಥದ್ದು. ಇಲ್ಲಿ ಸಾಕಷ್ಟು ಬೆಟ್ಟಗಳು ಕೂಡ ಇಲ್ಲಿ ಕಂಡು ಬರುತ್ತೆ. ಇನ್ನು ಸವದತ್ತಿ ಮತ್ತು ಬಾದಾಮಿಯ ಪೂರ್ವದಲ್ಲಿ ಸುಣ್ಣದ ಕಲ್ಲಿನ ಕೆಲವು ಭಾಗಗಳು ಸ್ತರಭಂಗದಿಂದ ಕೂಡಿರುವಂಥದ್ದು ನಾವು ನೋಡ್ತಾ ಬರ್ತೇವೆ. ಏರಿಳಿತದ ಭೂ ಸ್ವರೂಪಗಳು ಇವಕ್ಕೆ ಇದಕ್ಕೆ ಕಾರಣವಾಗಿರುವಂಥದ್ದು. ಸುಮಾರು ಅರವತ್ತೆರಡು ಮೀಟರ್ ಎತ್ತರದಿಂದ ಧುಮುಕುವಂತಹ ಒಂದು ಘಟಪ್ರಭಾ ನದಿಗೆ ಗೋಕಾಕ್ ಫಾಲ್ಸ್ ಅಲ್ಲಿ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ಫಾಲ್ಸ್ನಲ್ಲಿ ಒಂದು ಪ್ರಸಿದ್ಧ ಸ್ಥಾನ ಅನ್ನುವಂಥದ್ದು ನಾವು ನೋಡ್ತೇವೆ. ಛಾಯಾ ಭಗವತಿ ಮತ್ತು ಸೋಗಲ ಜಲಪಾತಗಳು ಕೂಡ ಉತ್ತರ ಮೈದಾನದಲ್ಲಿ ಇರುವಂಥದ್ದು. ಇಲ್ಲಿ ಕೆಲವು ಬೆಟ್ಟಗಳು, ಅಷ್ಟು ಹೆಚ್ಚಿನದಾಗಿ ಬೆಟ್ಟಗಳು ಬರೋದಿಲ್ಲ. ಕೆಲವೊಂದು ಆ ಕಲ್ಲಿನ ಬೆಟ್ಟಗಳಿರುತ್ತೆ. ಆ ಬೆಟ್ಟಗಳ ನಡುವೆ ಒಂದು ನದಿಯನ್ನು ಹರ್ಕೊ ಬಂದಾಗ ಕೆಲವು ಜಲಪಾತಗಳು ಉಂಟಾಗಿರುವಂಥದ್ದು. ಅಲ್ಲಿ ಒಂದು ಪ್ರಮುಖವಾಗಿ ಘಟಪ್ರಭಾ ನದಿಯಿಂದ ಗೋಕಾಕ್ ಫಾಲ್ಸು, ಹಾಗೆ ಛಾಯಾ ಭಗವತಿ, ಸೋಗಲ ಜಲಪಾತಗಳು ನಾವು ಕಂಡು ಬರುವಂಥದ್ದು. ಈ ಉತ್ತರ ಮೈದಾನದಲ್ಲಿ ಕಂಡುಬರುವಂತಹ ಒಂದು ಜಿಲ್ಲೆಗಳು ಯಾವ್ಯಾವು ಅಂತ ಬಂದಾಗ ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಕೊಪ್ಪಳ, ಗದಗ, ರಾಯಚೂರು, ಹಾವೇರಿ, ಬಳ್ಳಾರಿ, ಬಾಗಲಕೋಟೆ ಜಿಲ್ಲೆಗಳು ಹಾಗೂ ಧಾರವಾಡ, ಬೆಳಗಾವಿ ಜಿಲ್ಲೆಗಳು ಉತ್ತರ ಮೈದಾನದಲ್ಲಿ ಕಂಡುಬರುವಂಥದ್ದು. ಇಲ್ಲಿ ಸಾಕಷ್ಟು ಮಳೆಗಾಲ ಮಳೆಗಾಲದಲ್ಲಿ ಮಳೆ ತರಿಸುತ್ತೆ. ಬಟ್ ಬೇಸಿಗೆಗಾಲದಲ್ಲಿ ನೋಡೋದಾದ್ರೆ ಅಧಿಕ ಉಷ್ಣಾಂಶವನ್ನ ಇರುವಂಥದ್ದು. ಬಿಸಿಲು ನಾಡು ಅಂತಾನೆ ನಾವು ಈ ಉತ್ತರ ಮೈದಾನ ಪ್ರದೇಶವನ್ನ ನಾವು ಕರೆಯುವಂಥದ್ದು. ಇಲ್ಲಿ ಹೆಚ್ಚಿನದಾಗಿ ಒಣ ಬೇಸಾಯಗಳಾದಂತಹ ಬೆಳೆಗಳ ಜೋಳ, ಸಜ್ಜೆ, ಶೇಂಗಾ ಮತ್ತು ಹತ್ತಿ ಬೆಳೆಕಾಳುಗಳನ್ನ ಹೆಚ್ಚಿನದಾಗಿ ಬೆಳೆಯುತ್ತೆ. ಮಲೆನಾಡಿನಷ್ಟು ಮಳೆಯನ್ನ ಪಡ್ಕೊಳ್ಳೋದಿಲ್ಲ ಇದು, ಹೆಚ್ಚಿನದಾಗಿ ಕಡಿಮೆ ಮಳೆ ಪಡ್ಕೊಳ್ಳೋದ್ರಿಂದ ಇಂತಹ ಬೆಳೆಗಳು ಇಲ್ಲಿ ವಿಶೇಷವಾಗಿ ಬೆಳೆಯಲಾಗುತ್ತೆ. ಇನ್ನು ದಕ್ಷಿಣ ಮೈದಾನ ಅಂತ ಬಂದಾಗ ಇದು ಉತ್ತರದ ಭಾಗದಲ್ಲಿ, ಉತ್ತರದಲ್ಲಿ ತುಂಗಾ ಭದ್ರಾ ನದಿಯ ಒಂದು ಪಾತ್ರದಿಂದ ದಕ್ಷಿಣದ ಒಂದು ಚಾಮರಾಜ ನಿಲ್ ಜಿಲ್ಲೆಯವರೆಗೂ ಕೂಡ ಇದು ಹಬ್ಬಿರುವಂಥದ್ದು. ಇಲ್ಲಿ ಹೆಚ್ಚಿನದಾಗಿ ಕೆಂಪು ಮಣ್ಣಿನಿಂದ ಕೂಡಿರುವಂತಹ ಒಂದು ಪ್ರಸ್ಥಭೂಮಿಗಳನ್ನ ನಾವು ಇಲ್ಲಿ ಗಮನಿಸುವಂಥದ್ದು.
ಈ ಪ್ರದೇಶವು ಹೆಚ್ಚಿನದಾಗಿ ತಗ್ಗಾಗಿ ಕೂಡಿರುವಂಥದ್ದು. ತಗ್ಗಾಗಿ ಕೂಡಿದ ಸಮುದ್ರ ಮಟ್ಟದಿಂದ ನೋಡೋದಾದ್ರೆ ನಾವು ಒಂಬೈನೂರರಿಂದ ಒಂಬೈನೂರ ಎಪ್ಪತ್ತೈದು ಮೀಟರ್ ಒಂದು ಎತ್ತರವನ್ನ ಹೊಂದಿರುವಂಥದ್ದು ನಾವು ದಕ್ಷಿಣ ಮೈದಾನ. ಉತ್ತರ ಮೈದಾನಕ್ಕಿಂತನೂ ಕೂಡ ಇದು ಎತ್ತರವಾಗಿದೆ. ಉತ್ತರ ಮೈದಾನ ಅಂತ ಬಂದಾಗ ಎತ್ತರ ನಾವು ಇಲ್ಲಿ ಮೇಲ್ಗಡೆ ಗಮನಿಸುವುದು ಇದಕ್ಕಿಂತನೂ ಕೂಡ ಎತ್ತರವಾಗಿರುವಂಥದ್ದು. ಹಾಗೆ ಪೂರ್ವದ ಕಡೆ ಸ್ವಲ್ಪ ಇಳಿಜಾರನ್ನ ಹೊಂದಿರುವಂಥದ್ದು, ಪೂರ್ವದ ಕಡೆ ಸ್ವಲ್ಪ ಇಳಿಜಾರನ್ನ ಹೊಂದಿರುವಂಥದ್ದು ನಾವು ಗಮನಿಸಬಹುದು. ಇನ್ನು ಇಲ್ಲಿ ಬರುವಂತಹ ಪ್ರಮುಖ ಬೆಟ್ಟಗಳನ್ನು ನೋಡೋದಾದ್ರೆ ಚಿತ್ರದುರ್ಗದ ಬೆಟ್ಟಗಳು, ಆ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರದ ನಾರಾಯಣದುರ್ಗ, ಸಾವನದುರ್ಗ, ಶಿವನಗಂಗೆ, ಹಾಗೆ ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟಗಳು ವಿಶೇಷವಾಗಿ ಇಲ್ಲಿ ಇರುವಂಥದ್ದು. ಆ, ಈ ಮಧುಗಿರಿ ಬೆಟ್ಟ ಅನ್ನುವಂಥದ್ದು ಏಷ್ಯಾ ಖಂಡದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತಾನೂ ಕರೀತಾರೆ. ಒಂದೇ ಶಿಲೆಯನ್ನ ಒಂದು ರೂಪುಗೊಂಡಿರುವಂಥದ್ದು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ, ಚೆನ್ನಕೇಶವ ಬೆಟ್ಟ, ಕವಲೇದುರ್ಗ ಬೆಟ್ಟ, ಸ್ಕಂದಗಿರಿ, ಹಾಗೆ ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಬೆಟ್ಟ, ಹಾಗೆ ಚಾಮರಾಜ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟ, ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟ, ಇವೆಲ್ಲ ಕೂಡ ಒಂದು ದಕ್ಷಿಣ ಮೈದಾನ ಪ್ರದೇಶದಲ್ಲಿ ಬರುವಂತಹ ಕೆಲವು ಬೆಟ್ಟಗಳಾಗಿರುವಂಥದ್ದು. ಈ ಪ್ರದೇಶವು ಮಳೆ ನೆರಳಿನ ಪ್ರದೇಶ ಅಂತ ಕರಿತೇವೆ. ಇಲ್ಲಿ ಕಾವೇರಿ, ಪಾಲಾರ್, ಪೆನ್ನಾರ್ ಇವು ಪ್ರಮುಖ ನದಿಗಳಾಗಿ ಇಲ್ಲಿ ಇರುವಂಥದ್ದು. ರಾಗಿ, ಭತ್ತ, ಕಬ್ಬು, ಶೇಂಗಾ, ಹಿಪ್ಪು ನೇರಳೆ, ತರಕಾರಿ, ಹೂವು, ಹಣ್ಣುಗಳು ಹೆಚ್ಚಿನದಾಗಿ ಇಲ್ಲಿ ಬೆಳೆಯುವಂಥದ್ದು. ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ ಮತ್ತು ಮೈಸೂರು ದಕ್ಷಿಣ ಮೈದಾನದಲ್ಲಿ ಕಂಡುಬರುವಂತಹ ಒಂದು ಜಿಲ್ಲೆಗಳು. ಇದಿಷ್ಟು ನಾವು ಸ್ನೇಹಿತರೆ ಪ್ರಾಕೃತಿಕ ವಿಭಾಗಗಳಲ್ಲಿ ಬರುವಂತಹ ಒಂದು ಕಾನ್ಸೆಪ್ಟ್ ಅನ್ನ ನಾವು ನೋಡ್ತಾ ಬಂದ್ವಿ. ಇದು ಇನ್ನು ನಂತರ ನಾವು ಒಂದು ತರಗತಿಯಲ್ಲಿ ಪ್ರಾಕೃತಿಕ ಒಂದು ರಚನೆ ಯಾವ ರೀತಿ ಆಗಿದೆ, ಕರ್ನಾಟಕದ ಉತ್ತರ ಮೈದಾನ ಯಾವ ರೀತಿ ರಚನೆ ಆಗಿದೆ, ದಕ್ಷಿಣ ಮೈದಾನ ಯಾವ ರೀತಿಯಾಗಿದೆ, ಬರುವಂತಹ ಒಂದು ಬೆಟ್ಟಗಳು ಏನೇನು, ನಂತರ ಇಲ್ಲಿ ಕರಾವಳಿ ಪ್ರದೇಶಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನೋಡ್ತೀವಿ. ಮುಂದಿನ ತರಗತಿಯಲ್ಲಿ ವಾಯುಗುಣ, ಮಣ್ಣುಗಳು ಮತ್ತು ಸ್ವಾಭಾವಿಕ ಸಸ್ಯವರ್ಗ, ಪ್ರಾಣಿ ವರ್ಗ ಬಗ್ಗೆ ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಕ್ಲಾಸ್ ನೋಡೋದಕ್ಕೆ ಧನ್ಯವಾದ. Thank you.